ಬೆಳಗಾವಿ: ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಐಶ್ವರ್ಯಳ ಕೊಲೆ: ಸುವರ್ಣ. ಮನೆಯಲ್ಲಿ ಯಾರೂ ಇರಲಿಲ್ಲ. ಮನೆಗೆ ಬಂದು ನೋಡಿದ್ರೆ ನಮ್ಮ ಮೊಮ್ಮಗಳು ಐಶ್ವರ್ಯ ಕೊಲೆಯಾಗಿ ಬಿದ್ದಿದ್ದಳು ಎಂದು ಸುವರ್ಣ ಲೋಹಾರ್ ಹೇಳಿದರು. ಪರಸ್ಪರ ಸ್ನೇಹಿತರಾಗಿದ್ದ ಐಶ್ವರ್ಯ ಹಾಗೂ ಪ್ರಶಾಂತ್ ಕಳೆದೊಂದು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು. ಐಶ್ವರ್ಯಳನ್ನು ಚಾಕುವಿನಿಂದ ಕೊಲೆ ಮಾಡಿ ಪ್ರಶಾಂತ್ ಸಹ ಚಾಕು ಚುಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಮಂಗಳವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಐಶ್ವರ್ಯ ಚಿಕ್ಕಮ್ಮನ ಮನೆಯಲ್ಲಿ ಇದ್ದಾಗ ಪ್ರಶಾಂತ್ ವಿಷದ ಬಾಟಲಿ ತೆಗೆದುಕೊಂಡು ಬಂದಿದ್ದಾನೆ. ಆದರೆ ವಿಷದ ಬಾಟಲಿ ಸೇವನೆ ಮಾಡಲಿಲ್ಲ. ಬದಲಾಗಿ ಹರಿತವಾದ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿ ತಾನು ಚಾಕು ಚುಚ್ಚಿಕೊಂಡಿದ್ದಾನೆ ಎಂದರು. ವರದಿಗಾರರು Vithal Bhajantri, UK first news, Belagavi.
ಇವತ್ತು ಒಂದು ಬಹಳ ಸ್ಯಾಡ್ ಇನ್ಸಿಡೆಂಟ್ ಈ ಜಗದಲ್ಲಿ ಆಗಿದೆ. ಅಂದಾಜು 5:30 ಸಂದರ್ಭದಲ್ಲಿ ಇದು ಇನ್ಸಿಡೆಂಟ್ ಆಗಿದೆ. ಇದರಲ್ಲಿ ಒಬ್ಬರು ಹುಡುಗಿ ಮತ್ತೆ ಒಬ್ಬರು ಹುಡುಗ ಮರ್ಡರಿಂದ ಇಬ್ರು ಸತ್ತಿದ್ದಾರೆ. ಸೊ ಅವರ ನಡುವೆ ಮೊದಲಿಂದ ಸ್ವಲ್ಪ ಫ್ರೆಂಡ್ಶಿಪ್ ಇದೆ. ಮತ್ತೆ ಅವನು ಹುಡುಗ ಹೋದ ವರ್ಷದಿಂದ ನನ್ನ ಜೊತೆಗೆ ಮದುವೆ ಮಾಡಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ತಾಯಿ ಹುಡುಗಿನ ತಾಯಿ ಜೊತೆಗೆ ಕೂಡ ಅವರು ಮಾತಾಡಿದ್ರೆ, ಮತ್ತೆ ಹುಡುಗಿ ತಾಯಿ ಅವಾಗ ಹುಡುಗಗೆ ಹೇಳಿದ್ರೆ, ನೀವು ಮೊದಲು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ, ಸಂಬಳ ಸ್ವಲ್ಪ ಜಾಸ್ತಿ ಇರಬೇಕು ಅಂತ, ಆಮೇಲೆ ಮತ್ತೆ ನನ್ನ ಹುಡುಗಿ ನಿಮಗೆ ನಾನು ಕೊಡ್ತೀನಿ ಅಂತ. ಇವತ್ತು ಇಬ್ರು ಹುಡುಗಿನ ಚಿಕ್ಕಮ್ಮ ಮನೆ ಹತ್ರ ಬಂದಿದ್ದಾರೆ, ಮತ್ತೆ ಇದು ಇನ್ಸಿಡೆಂಟ್ ಆಗಿದೆ. ಸೊ ಈಗ ನಾವು ಸ್ವಲ್ಪ ರಿಕ್ರಿಯೇಟ್ ಮಾಡ್ತಿದ್ವಿ, ನಮ್ಮ ಸುಕ್ಕು ಟೀಮ್ ಬರ್ತಾ ಇದ್ರೆ. ಅಂದ್ರೆ ಹೆಚ್ಚು ಕಮ್ಮಿ ಏನಾಗಿದೆ, ಅವರು ಹುಡುಗ ಆ ಹುಡುಗಿಗೆ ಇನ್ನೊಂದ್ಸತಿ ನನ್ನ ಜೊತೆ ಮದುವೆ ಮಾಡಿ ಮದುವೆ ಮಾಡಿ ಅಂತ ಅವರು ಫೋರ್ಸ್ ಮಾಡಿದ್ರೆ, ಆವಾಗ ಮತ್ತೆ ಮೊದಲು ಬಹುಶಃ that girl must have refused and he must have said, ಆಯ್ತು ನಾವು ಸುಸೈಡ್ ಮಾಡೋಣ, ಯಾಕಂದ್ರೆ ಪಾಯ್ಸನ್ ಬಾಟಲ್ ಕೂಡ ಅವರು ತಂದಿದ್ದಾರೆ. ಸೊ ಫಸ್ಟ್ ಅದು ಪಾಯ್ಸನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ, ಆಮೇಲೆ ಮತ್ತೆ ಆ ಹುಡುಗ ಹುಡುಗಿಗೆ ಸ್ಟ್ಯಾಬ್ ಮಾಡಿದ್ರೆ, ಆ ಹುಡುಗಿ ಚಾಕುವಿಂದ ಸ್ಟ್ಯಾಬ್ ಮಾಡಿದ್ರೆ, ಮರ್ಡರ್ ಮಾಡಿಕೊಂಡು ಮತ್ತೆ ಅವರು ಕೂಡ ಸೂಸೈಡ್ ಮಾಡಿದ್ರು.
ಅಲ್ಲ, ಆ ಹುಡುಗ ಹೇಗೆ ಅವನು ಹ್ಯಾಂಗ್ ಮಾಡ್ಕೊಂಡಿದಾನ ಹೇಗೆ ಸರ್? ಆ ಹುಡುಗ ಹ್ಯಾಂಗ್ ಮಾಡ್ಕೊಂಡಿದಾನ ಅಥವಾ ಅವನು ಸ್ಟ್ಯಾಬಿಂಗ್ ಮಾಡ್ಕೊಂಡಾನ?
ಇಲ್ಲ ಇಲ್ಲ, ಅವರು ಕೂಡ ಚಾಕುವಿಂದ ಅವರು ಇಲ್ಲಿ.
ಇಬ್ರು ಹಾಗೆ.
ಸರ್, ಮದುವೆ ಮಾಡಿ ಕೊಡದೇ ಇರೋದು ಘಟನೆ ಕಾರಣ ಅಥವಾ ಬೇರೆ ಏನಾದ್ರು?
ಸದ್ಯಕ್ಕೆ ನಮ್ಗೆ ಮಾಹಿತಿ ಏನ್ ಬಂದಿದೆ ಅಂದ್ರೆ, ಇದು ಮದುವೆ ಸಲುವಾಗಿ ಇದು ಆಗಿದೆ. ಇಬ್ರು 1.5 ಇಯರ್ಸ್ ಇಂದ ಇಬ್ರು ಪರಿಚಯ ಆಗಿದ್ದಾರೆ. ಮತ್ತೆ ಆವಾಗಿಂದ ಅದು ಮದುವೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರು ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಹುಡುಗಿ ತಾಯಿ ಏನ್ ಹೇಳ್ತಾ ಇದ್ರೆ, you have to make more money first, ಮತ್ತೆ ಆಮೇಲೆ ನನ್ನ ಹುಡುಗಿ ನಾನು ಕೊಡ್ತೀನಿ.
ಇದು ಯಾರ ಮನೆ ಸರ್? ಹುಡುಗಿ ಮನೆಯಲ್ಲ, ಹುಡುಗನ ಮನೆ?
ಇದು ಯಾರ ಮನೆ? ಇದು ಯಾರ ಮನೆ ಸರ್?
ಇದು ಹುಡುಗಿನ ಚಿಕ್ಕಮ್ಮ ಮನೆ ಇದೆ.
ಯಾರು ಇರ್ಲಿಲ್ವಾ ಮನೆಯಲ್ಲಿ?
ಚಿಕ್ಕಮ್ಮ, ಚಿಕ್ಕಮ್ಮ, ಹುಡುಗಿ, ಚಿಕ್ಕ ಹುಡುಗಿ, ಹುಡುಗಿ, ಹುಡುಗಿ.
ಅಲ್ಲ, ಮನೇಲಿ ಯಾರು ಇರ್ಲಿಲ್ವಾ ಸರ್?
ಆವಾಗ ಮನೆಯಲ್ಲಿ ಯಾರು ಇಲ್ಲ. ಸೊ ಇಬ್ರು ಆ ಟೈಮ್ದಲ್ಲಿ ಬಂದಿದ್ದಾರೆ. ಮತ್ತೆ ಆ ಟೈಮ್ದಲ್ಲಿ ಇದು ಘಟನೆ ಆಗಿದೆ.
ಸರ್, ಹುಡುಗ ಎಲ್ಲಿ ಅವ್ರೆ?
ಹುಡುಗ ಅವರು ಎಲ್ಲೂರಿಂದ ಇದ್ದಾರೆ.